ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Geluve Namma Guri. ಇಲ್ಲಿ ವಿಶೇಷವಾಗಿ ಏನಂದರೆ, ಒಂದು ಮರ ಪ್ರತಿದಿನವೂ ಕೂಡ ನೂರಾರು ಲೀಟರ್ ಆಮ್ಲಜನಕವನ್ನು ಕೊಡುವಂಥದ್ದು. ಏಕೆಂದರೆ ಒಂದು ರೀತಿ ಉಷ್ಣತೆಯನ್ನು ಕಡಿಮೆ ಮಾಡುವಂಥದ್ದಾಗಿರಬಹುದು, ಹಾಗೇನೇ ಒಂದು ರೀತಿ ಮಳೆಯನ್ನು ತರಲಿಕ್ಕೆ ಸಹಾಯವನ್ನು ಕೂಡ ಮಾಡುವಂಥದ್ದಾಗಿರಬಹುದು. ಆದರೆ ಮಳೆ ಬರುವಂಥ ಆ ಒಂದು ಸಂದರ್ಭದಲ್ಲಿ ನಾವು ಯಾವಾಗಲೂ ಮರಗಳನ್ನು ಕತ್ತರಿಸ್ತಾ ಇದ್ದೇವೆ, ಪ್ರಕೃತಿಯಲ್ಲಿದ್ದಂಥ ಉಸಿರನ್ನೇ ನಾಶ ಮಾಡ್ತಾ ಇದ್ದೇವೆ. ಯಾಕಂದರೆ ನೀವೇ ಒಂದು ರೀತಿ ಬದಲಾವಣೆಗೆ ಕಾರಣವಾಗಬಹುದು. ನೋಡಿ, ಬೇಕಾದರೆ ನೀವು ಇವತ್ತಿನ ದಿವಸ ಒಂದೇ ಒಂದು ಗಿಡವನ್ನು ನೆಟ್ಟು ನೋಡಿ, ನಿಮ್ಮ ಒಂದು ಪರಿಸರದಲ್ಲಿ ಯಾವ ರೀತಿಯಾಗಿ ಸೂಕ್ಷ್ಮ ವಾತಾವರಣ ಕೊಡುತ್ತದೆ ಅಂತ ಹೇಳಿ. ಆದರೆ ಅದೇ ಒಂದು ಮರ ನಾಳೆಯ ದಿವಸ ನಿಮ್ಮ ಮಕ್ಕಳಿಗೆ ಉಸಿರಾಗ್ತದೆ. ನಮ್ಮ ಒಂದು ಉಸಿರಿನ ಹಿಂದೆ ಇರುವಂಥ ಒಂದು ಶಕ್ತಿ ಯಾವುದು ಅಂದರೆ ಮರ. ಇದರಲ್ಲಿ ಇನ್ನೊಂದು ಏನಂದರೆ, ಯಾರೂ ಕೂಡ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಬಾರ್ದು. ಪ್ರಕೃತಿಯನ್ನು ಬೆಳೆಸಬೇಕಂದ್ರೆ ಪರಿಸರವನ್ನು ಕಾಪಾಡಬೇಕು. ಎಲ್ಲರಿಗೂ ಧನ್ಯವಾದ.